ಹಾಯ್ ಎಲ್ರಿಗೂ ನನ್ನ ನಮಸ್ಕಾರ. ಸೊ ಇವತ್ತು ಬರ್ಡೇ ಸೆಲೆಬ್ರೇಷನು, ಹಾಗಾಗಿ ಆಕರ್ಷ್ ಗೌಡ ಅವ್ರದ ಹುಟ್ಟುಹಬ್ಬ ಸಂಭ್ರಮದಲ್ಲಿ ಅವನ ಫ್ರೆಂಡ್ಸ್ ಎಲ್ಲ ಕರ್ಕೊಂಬಂದು ಕೂಡ ಸೆಲೆಬ್ರೇಷನ್ ಮಾಡ್ತಾ ಇದ್ರು. ಸೊ ಮಕ್ಕಳಿಗೆ ಅಂತಂದ್ರೆ ಕೇಕ್ ಕಟ್ಟಿಂಗು ಎಲ್ಲ ಒಂಥರ ಬಹಳ ಇಷ್ಟ ಆಗತ್ತೆ ಅಲ್ವಾ? ಸೊ ಹಾಗಾಗಿ ನೈನ್ ತರ್ಟಿ ಮೇಲೆ ಆಗೋಗಿತ್ತು ಕೇಕ್ ಕಟ್ ಮಾಡ್ಲಿಕ್ಕೆ. ಕರೆಂಟ್ ಇರ್ಲಿಲ್ಲ ಹಳ್ಳಿ ಕಡೆ. ಆಲ್ಮೋಸ್ಟ್ ಹಳ್ಳಿ ಕಡೆ ಬೇಗ ಊಟ ಮಾಡಿ ಬೇಗ ಮಲ್ಕೊಂತಾರೆ. ಅಕ್ಕಪಕ್ಕ ಎಷ್ಟು ಹತ್ರದಲ್ಲಿತ್ತೋ ಅಷ್ಟು ಹತ್ರದಲ್ಲಿರೋ ಮಕ್ಕಳನ್ನೆಲ್ಲ ಕರ್ಕೊಂಬಂದು ಅವನು ಬರ್ಡೇ ಸೆಲೆಬ್ರೇಷನ್ ಮಾಡ್ಕೊಂಡ್ರು. ಆ ನಮ್ಗೆ ಏನು ಅಂತ ಹೇಳಿದ್ರೆ ಇದೇ ಸಣ್ಣ ಪುಟ್ಟ ವಿಚಾರನೇ ತುಂಬಾ ಖುಷಿ ಕೊಡತ್ತೆ. ಸೊ ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆ ವಿಶ್ ಮಾಡೋಣ. ನೀವೆಲ್ಲರೂ ಕೂಡ ವಿಶ್ ಮಾಡಿ. ಆ ಕಂದ ನೂರಾರು ವರ್ಷ ಸುಖವಾಗಿ ಸುಖವಾಗಿ ಬಾಳ್ಲಿ ಅಂತ ಎಲ್ಲರೂ ಕೂಡ ಹಾರೈಸೋಣ. ನೋಡಿ, ಆ ಮಕ್ಳು ಖುಷಿ, ಆ ಮಕ್ಳು ಎಂಜಾಯ್ನೇ ಒಂಥರ ರೀ. ನಾವು ಮಕ್ಳ ಜೊತೆ ಸೇರಿ ಮಕ್ಕಳಾಗೋದ್ರಲ್ಲಿ ಅಬ್ಬಾ ಹೇಳಲಿಕ್ಕೆ ಆಗಲ್ಲ, ಆ ಥರ ಒಂದು ಎಂಜಾಯ್ಮೆಂಟ್ ಇರತ್ತೆ. ಬಟ್ ಪ್ರತಿ ವರ್ಷ ಗ್ರ್ಯಾಂಡಾಗಿ ಮಾಡ್ತಾ ಇದ್ವಿ. ಈ ವರ್ಷ ಬಹಳ ಸಿಂಪಲ್ ಆಗಿ ನಾವು ಮಾಡಿದೀವಿ. ನೆಕ್ಸ್ಟ್ ಇಯರ್ ಬಹಳ ಗ್ರ್ಯಾಂಡಾಗಿ ಮಾಡ್ತೀವಿ.